ವಾಚನಾಭಿರುಚಿಯನ್ನು ಬೆಳೆಸಿದಂತಹ, ವಾಚನಾಭಿರುಚಿಯನ್ನು ಬೆಳೆಸೋದ್ರ ಮುಖಾಂತರವಾಗಿ ಪುಸ್ತಕ ಸಂಸ್ಕೃತಿಗೆ ಕೊಟ್ಟಂತಹ ಲೇಖಕಿಯರ ಕೊಡುಗೆಯನ್ನು ನಗಣ್ಯ ಅಂತ ಭಾವಿಸಬಾರದು ಅನ್ನೋದು ನನ್ನ ಅಚಲವಾಗಿರುವಂಥ ನಂಬಿಕೆ. ಎಲ್ರಿಗೂ ನಮಸ್ಕಾರ. Doora Teera Yaana ಕಾದಂಬರಿಯ ಈ ಲೋಕಾರ್ಪಣೆಯ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಗೆಳೆಯರಾದಂಥ ಅಗ್ರಹಾರ ಕೃಷ್ಣಮೂರ್ತಿಯವರೇ, ಈ ಕೃತಿಯ ಲೇಖಕಿ ಮತ್ತು ಈ ಸಮಾರಂಭದ ಕೇಂದ್ರ ವ್ಯಕ್ತಿ ಶ್ರೀಮತಿ Kusuma Abboor ಅವರೇ, ಮಿತ್ರರಾದ ಬೋರ್ಲಿಂಗಯ್ಯ ಅವರೇ, HL ಪುಷ್ಪ ಅವರೇ, ಚಾಹ ರಘುನಾಥ್ ಅವರೇ, ಕರಿಗೌಡ ಬೀಚನಹಳ್ಳಿ ಅವರೇ, ಇಲ್ಲಿ ನೆರೆದಿರುವ ಎಲ್ಲ ಬಂಧುಗಳೇ, ಇದು ಪುಸ್ತಕದ ಬಿಡುಗಡೆನೇ ಒಂದು ಸ್ವಲ್ಪ ವಿಶೇಷವಾಗಿ ಮಾಡಿದ್ದಾರೆ. ಅಂದರೆ ಒಂದು ಫಲಕವನ್ನು ಇಟ್ಟು ಅದರ ಮುಖಾಂತರವಾಗಿ ಬಿಡುಗಡೆ ಮಾಡಲಾಗಿದೆ. ಯಾಕೆ ಕೆಳಗಡೆ ಹೋದ್ರಲ್ಲ? ಈ ಕಾರ್ಯಕ್ರಮ ವಾಸ್ತವವಾಗಿ ನಾನು ಈ ಕಾರ್ಯಕ್ರಮಕ್ಕೆ ಮಂಡ್ಯದಿಂದ ಬಂದೆ, ಭಾಳ ತರಾತುರಿಯಲ್ಲಿ ಅಲ್ಲೊಂದು ಸಮಾವೇಶಕ್ಕೆ ಹೋಗಿದ್ದೆ. ನಮ್ಮ ಕರಿಗೌಡರಿಗೆ ಮೊದಲೇ ಹೇಳಿದ್ದೆ, ಅಲ್ಲಿಂದನೇ ಸುಸ್ತಾಗಿರ್ತೀನಿ, ನಾನು ಭಾಷಣ ಮಾಡಿ ಸ್ವಲ್ಪ ಹೊತ್ತಿದ್ದು ಹೋಗೋದಕ್ಕೆ ದಯವಿಟ್ಟು ಅನುಮತಿ ಕೊಡಿ ಅಂತನ. ಇಲ್ಲಿ ಬಂದು ನೋಡಿದ ಮೇಲೆ ಮುಂದ್ಗಡೆ ಎಲ್ಲ ಅನೇಕ ಸ್ನೇಹಿತರಿದ್ದಾರೆ, ಇಲ್ಲೆಲ್ಲ ಸ್ನೇಹಿತರಿದ್ದಾರೆ, ಇವ್ರನ್ನ ಬಿಟ್ಟೋಗೋದು ಬೇಡ ಅಂತ ತೀರ್ಮಾನ ಮಾಡಿದ್ದೀನಿ. ಸೊ ಈ ಕಾರ್ಯಕ್ರಮ ಸುಮಾರು ಎಲ್ಲರೂ ತಮ್ಮದೇ ಆದ ಕ್ಷೇತ್ರದಲ್ಲಿ ಸಾಧನೆ ಮಾಡಿರ್ತಕ್ಕಂಥವ್ರು, ಇಲ್ಲಿರುವಂಥ ಎಲ್ಲ ಅತಿಥಿಗಳು ಸಹ. ತಿಮ್ಮರಾಜು ತುಂಬ ಸೊಗಸಾಗಿ ಹಾಡು ಹೇಳಿದ್ದಾರೆ. ಅವರು ಇನ್ನೊಂದೇನೋ ಹಾಡು ಹೇಳಬೇಕು ಅಂತ ಜನ ಕೇಳ್ತಾಯಿದ್ರು. ನಮ್ಮ ಪ್ರಕಾಶ್ ಅವರು ಅದಕ್ಕೆ ಭಾಳ ತಡೆ ಹಾಕಿದರು. ಎರಡೂ ಸರಿ, ಅವ್ರು ಕೇಳಿದ್ದು ಸರಿ, ಇವರು ತಡೆ ಹಾಕಿದ್ದು ಸರಿ. ಏಕೆಂದರೆ ಕಾರ್ಯಕ್ರಮ ಶುರುವಾಗಬೇಕಾಗಿತ್ತು. ತಿಮ್ಮರಾಜು ಅವರ ವಿಶೇಷ ಏನು ಅಂತಂದರೆ, ಅವರು ಹಾಡನ್ನು ಅಭಿನಯಿಸ್ತಾರೆ. ಅವರು ಬರೀ ಹಾಡೋದಿಲ್ಲ, ಹಾಡನ್ನು ಅಭಿನಯಿಸುವ ಒಂದು ಕಲೆ ಸಹ ನಮ್ಮ ತಿಮ್ಮರಾಜುಗೆ ಇದೆ. ಭಾಳ ಅವರ ವಿದ್ಯಾರ್ಥಿ ದೆಸೆಯಿಂದಲೂ ಸಹ ನಮ್ಮಂಥವ್ರು ನೋಡ್ತಾ ಬಂದಿದ್ದೇವೆ. ಸೊ ಅವ್ರಿಗೂ ಸಹ ನಾನು ಈ ಕಾರ್ಯಕ್ರಮ ಆರಂಭ ಆಗೋದಕ್ಕೆ ಮುಂಚೆ ನಿಮ್ಮನ್ನೆಲ್ಲ ಇಲ್ಲೇ ಕೂಡಿಸಿದಂತಹ ಅವ್ರಿಗೂ ಸಹ ಧನ್ಯವಾದಗಳನ್ನು ಹೇಳಿ ನಾನು ಕೆಲವು ಮಾತುಗಳನ್ನು ಹಂಚ್ಕೊಳ್ಳೋದಕ್ಕೆ ಇಷ್ಟಪಡ್ತೇನೆ. ಈ ದೂರ ತೀರ ಯಾನವನ್ನು ಬರೆದಿರೋ Kusuma Abboor ಈಗಾಗಲೇ ಪ್ರಕಾಶ್ ಅವರು ಹೇಳಿದಾಗ ಅನೇಕ ಕೃತಿಗಳನ್ನು ಬರೆದಿದ್ದಾರೆ. ಒಂದು ಕವನ ಸಂಕಲನ, 3 ಕಥಾ ಸಂಕಲನ, ಈ ಕೃತಿಯನ್ನು ಸೇರಿ 5 ಕಾದಂಬರಿಗಳನ್ನು ಬರೆದಿದ್ದಾರೆ.
ಅವರು ವಿಶೇಷ ಏನು ಅಂದರೆ, ಅವರು ಪ್ರಚಾರಕ್ಕೆ ಬರದೇ ಇರತಕ್ಕಂಥ ಒಬ್ಬ ಲೇಖಕಿ, ಎಲ್ಲೂ ಹೊರಗಡೆ ಬರೋದಿಲ್ಲ. ನಿಜವಾಗಿ ಅವರ ಅಂತರಂಗದಲ್ಲಿ ಏನೇನೇ ಎಲ್ಲ ಅನುಭವಗಳು ಘನೀಭವಿಸಿ ಆಮೇಲೆ ಅಭಿವ್ಯಕ್ತಿ ಆಗುತ್ತವೆ, ಪುಸ್ತಕ ಪ್ರಕಟ ಆಗುತ್ತೆ. ಹಾಗಾಗಿ ಅವರೊಂಥರ ಪ್ರಚಾರ ಪ್ರಿಯರಲ್ಲದೇ ಇರುವ ಲೇಖಕಿ. ಇದರ ಅರ್ಥ ಪುಸ್ತಕವನ್ನು ಪ್ರಕಟಿಸಿ ಹೊರಗಡೆ ಓಡಾಡೋರೆಲ್ಲ ಪ್ರಚಾರ ಪ್ರಿಯರು ಅಂತ ತಪ್ಪು ತಿಳ್ಕೊಬೇಡಿ. ಏಕೆಂದರೆ ಆ ಅರ್ಥಗಳು ಹೊರಟು ಬಿಡುತ್ತವೆ. ನಾನು ಅನೇಕ ಸಂದರ್ಭಗಳಲ್ಲಿ ಹೇಳ್ತಿರ್ತೇನೆ, ಸಾರ್ವಜನಿಕ ವಲಯದಲ್ಲಿ ನಮ್ಮ ಮಾತು ಧ್ವನಿಶಕ್ತಿಯನ್ನು ಕಳ್ಕೊಳ್ತಾ ಇದೆ ಅಂತ. ಇತ್ತೀಚಿನ ವರ್ಷಗಳಲ್ಲಿ ಧ್ವನಿಶಕ್ತಿಯನ್ನು ಕಳ್ಕೊಳ್ತಾ ಇದೆ ಮಾತು. ಅದಕ್ಕೊಂದು ವ್ಯಂಗ್ಯಾರ್ಥ ಇರುತ್ತೆ, ಅದಕ್ಕೆ ಒಂದು ವಿಡಂಬನೆ ಇರುತ್ತೆ, ನವಿರಾದ ವಿಡಂಬನೆ ಇರುತ್ತೆ. ಇವೆಲ್ಲವನ್ನು ಮೀರಿ ವಾಚ್ಯವನ್ನು ಸರಿಯಾಗಿ ಗ್ರಹಿಸದೇ ಇರತಕ್ಕಂತಹ ಒಂದು ಸನ್ನಿವೇಶದ ಒಳಗಡೆ ನಾವು ಇರೋದ್ರಿಂದ ಮಾತಿದೆಯಲ್ಲ, ಅದಕ್ಕೆ ಭಾಳ ಮಹತ್ವ ಇದೆ ಮತ್ತು ಮಾತನ್ನು ಸರಿಯಾಗಿ ಬಳಸಬೇಕಾಗಿರುತ್ತೆ. ಸೊ ಈ ಅರ್ಥದಲ್ಲಿಯೇ ನಾವು ಅಪಾರ್ಥ ಮಾಡ್ಕೋಬೇಡಿ ಅಂತ ನಾನು ಹೇಳಿದ್ದು. ಈಗಾಗಲೇ ಅನೇಕರು ಮಾತಾಡಬೇಕಾಗಿರೋದ್ರಿಂದ ನಾನು ಸಮಯವನ್ನು ಗಮನದಲ್ಲಿಟ್ಟುಕೊಂಡು ಸಾಧ್ಯವಾದಷ್ಟು ಬೇಗ ನನ್ನ ಮಾತುಗಳನ್ನು ಮುಗಿಸೋದಕ್ಕೆ ಇಷ್ಟಪಡ್ತೇನೆ. ಮೇಡಮ್ ಅವರು ಬರೆದಿರುವಂಥ ಈ ಕೃತಿಯನ್ನು ಓದ್ತಾ ಇರುವಾಗ ಕನ್ನಡವನ್ನು ಕಟ್ಟಿದ ಅನೇಕ ಲೇಖಕಿಯರ ನೆನಪು ಆಗುತ್ತೆ. ಒಂದು ದೊಡ್ಡ ಪರಂಪರೆ ಇದೆ ನಮ್ಮಲ್ಲಿ, ಲೇಖಕಿಯರದೇ ಒಂದು ದೊಡ್ಡ ಪರಂಪರೆ ಇದೆ. ಆದರೆ ಆ ಲೇಖಕಿಯರ ಆ ದೊಡ್ಡ ಪರಂಪರೆಯನ್ನು ನಮ್ಮ ವಿಮರ್ಶಾ ಲೋಕ ಎಷ್ಟರ ಮಟ್ಟಿಗೆ ಗುರುತಿಸಿದೆ ಅಂತ ನೋಡಿದಾಗ ಅಷ್ಟೇನೂ ಸಂತೋಷ ಆಗೋದಿಲ್ಲ, ಅಷ್ಟೇನೂ ಸಂಭ್ರಮ ಆಗೋದಿಲ್ಲ. ನವ್ಯ ಸಾಹಿತ್ಯ ಇದ್ದಂತಹ ಸಂದರ್ಭದಲ್ಲಿ ಅನೇಕರು ಟೀಕೆ ಮಾಡ್ತಾಯಿದ್ರು, ಇದು ಅಡುಗೆ ಮನೆ ಸಾಹಿತ್ಯ ಅಂತ. ನಾನು ಒಂದು ಸಮಾರಂಭದಲ್ಲಿ ಸ್ವಲ್ಪ ನನ್ನ ಮಾತಿನ ಎಲ್ಲೆಯನ್ನು ಮೀರಿ, ಆಯ್ತಪ್ಪ ಅವರು ಅಡುಗೆ ಮನೆ ಸಾಹಿತ್ಯ ಬರೀತಾರೆ, ನೀವು ಮಲಗೋ ಮನೆ ಸಾಹಿತ್ಯ ಬರೀತಿದ್ದೀರಲ್ಲ ಅಂತ ಹೇಳಿದ್ದು ಉಂಟು ನಾನು. ಅಂದರೆ ಅಷ್ಟು ತೀಕ್ಷ್ಣವಾಗಿ ಪ್ರತಿಕ್ರಿಯಿಸಬೇಕಾಗಿರುವಂಥ ಸನ್ನಿವೇಶಗಳಿದ್ದು. ಅಡುಗೆ ಮನೆಯಲ್ಲಿ ಇಟ್ಟೋರು ಯಾರು ಮಹಿಳೆಯರನ್ನು? ಅಡುಗೆ ಮನೆಯಲ್ಲಿ ಇಟ್ಟಿದ್ದು ಈ ಸಮಾಜ. ಈ ಸಮಾಜದ ಸಾಮಾಜಿಕ ಮತ್ತು ಆರ್ಥಿಕ ಸಂರಚನೆಯಲ್ಲಿಯೇ ಮಹಿಳೆಯರಿಗೆ ಎರಡನೇ ಸ್ಥಾನವನ್ನು ಮೂರನೇ ಸ್ಥಾನವನ್ನು ಕೊಡಲಾಗಿದೆ. ಅವರು ಮನೆಗೆ ಮೀಸಲು ಅನ್ನುವಂಥ ಒಂದು ವಾತಾವರಣವನ್ನು, ಸನ್ನಿವೇಶವನ್ನು ಸೃಷ್ಟಿ ಮಾಡಲಾಗಿದೆ ಇತಿಹಾಸದಲ್ಲಿಯೇ. ಹಾಗಾಗಿ ಅವರ ಅನುಭವ ಅಲ್ಲಿಗೆ ಸೀಮಿತ ಆಗಿತ್ತು. ಅವರ ಅನುಭವ ಏನಿರುತ್ತೆ ಆ ಅನುಭವವನ್ನು ಬರ್ಕೊಂಡು ಬಂದರು. ಅದನ್ನು ಮೀರಿಯೂ ಬರೆದಂಥವರು ನಮ್ಮಲ್ಲಿ ಬಹಳಷ್ಟು ಜನ ಇದ್ದಾರೆ. ಆದ್ದರಿಂದ ನಾವು ಇದು ಎರಡನೇ ದರ್ಜೆಯ ಸಾಹಿತ್ಯ ಅಂತಾಗಲಿ ಮೂರನೇ ದರ್ಜೆಯ ಸಾಹಿತ್ಯ ಅಂತಾಗಲಿ ನೋಡೋದಕ್ಕಿಂತ ಹೆಚ್ಚಾಗಿ ಕನ್ನಡವನ್ನು ಕಟ್ಟಿದ ಅನೇಕರವು ಬೇರೆ ಬೇರೆ ಹಂತಗಳಲ್ಲಿ ಕೆಲಸ ಮಾಡಿದ್ದಾರೆ ಅಂತ ಅವ್ರಿಗೆ ಗೌರವ ಸೂಚಿಸೋದನ್ನು ಕಲಿಬೇಕು ಅಂತ ನನಗನ್ಸುತ್ತೆ. ಒಬ್ಬೊಬ್ರದ್ದು ಒಂದು ಕೆಲಸ ನಡೆದಿದೆ ಅಲ್ಲಿ.
ಎಲ್ಲರೂ ಅಡಿಗರಾಗದೇ ಇರ್ಬೋದು, ಎಲ್ಲರೂ ಕುವೆಂಪು ಆಗದೇ ಇರ್ಬೋದು, ಎಲ್ಲರೂ ಬೇಂದ್ರೆ ಆಗದೇ ಇರಬಹುದು, ಆದರೆ ಎಲ್ಲರದು ಒಂದಲ್ಲ ಒಂದು ಕೆಲಸ ಇದೆ. ಅವರ ಮಟ್ಟಿಗೆ ಅವರು ಕೆಲಸ ಮಾಡ್ತಾ ಬಂದಿರೋದೇ, ಅಭಿವ್ಯಕ್ತಿ ಮಾಡಿದ್ದಾರೆ, ಕ್ರಿಯಾಶೀಲರಾಗಿದ್ದಾರೆ. ಇವರೆಲ್ಲರೂ ಸೇರಿಯೇ ಒಂದು ಕನ್ನಡ ಅನ್ನೋದು ಈ ರೀತಿಯಲ್ಲಿ ರೂಪುಗೊಂಡಿದೆ ಅನ್ನುವಂಥ ಇತಿಹಾಸವನ್ನು ನಾವು ಮರೀಬಾರದು. ಹೀಗಾಗಿಯೇ ನನಗೆ ಯಾವಾಗಲೂ ಲೇಖಕಿಯರು ಕಟ್ಟಿಕೊಟ್ಟಂತಹ ಈ ಕನ್ನಡದ ಒಂದು ಲೋಕ ಇದೆಯಲ್ಲ, ಅದರ ಬಗೆಗೆ ನಿಜವಾಗೂ ನನಗೆ ಆಸಕ್ತಿ ಇದೆ. ಏಕೆಂದರೆ ಅವರು ಪುರುಷರಿಗಿಂತ ಭಿನ್ನವಾಗೇ ಬರೀತಾ ಬಂದಿದ್ದಾರೆ. ಭಾಳ ಎಷ್ಟು ಜನ ಬರೆದಿದ್ದಾರೆ ನೋಡಿ. ನಂಜನಗೂಡು ತಿರುಮಲಾಂಬ ಇರ್ಬೋದು, ಕಲ್ಯಾಣಮ್ಮ ಇರ್ಬೋದು, ಶ್ಯಾಮಲಾದೇವಿ, ಸರಸ್ವತಿ ದೇವಿ ಗೌಡ್ರ, ಶಾಂತಾಬಾಯಿ ನೀಲ್ಗಾರ, ಬೆಳಗೆರೆ ಜಾನಕಮ್ಮ, ಬೆಳಗೆರೆ ಪಾರ್ವತಮ್ಮ, ಇವರೆಲ್ಲ ಆ ಕಾಲದ ಮೊದಲ ತಲೆಮಾರಿನ ಲೇಖಕಿಯರು. ಆಧುನಿಕ ಸಂದರ್ಭಕ್ಕೆ ಬಂದರೆ ಆನಂತರದ ಲೇಖಕಿಯರ ದೊಡ್ಡ ತಂಡವೇ ಇದೆ ನಮ್ಮಲ್ಲಿ. ಬೇರೆ ಬೇರೆ ರೀತಿಯ ಸಂವೇದನಾಶೀಲತೆಯಿಂದ ಬರೆದಿರ್ತಕ್ಕಂಥವರಿದ್ದಾರೆ. ಕಮಲಾ ಹಂಪನ ಇರ್ಬೋದು, ಸಾರಾ ಬೂಪ್ಕರು, ಬೂಕರ್ ಪ್ರಶಸ್ತಿಯ ದೀರ್ಘ ಪಟ್ಟಿಗೆ ಸೇರಲ್ಪಟ್ಟಂತಹ ಬಾನು ಮುಷ್ತಾಕ್ ಅವರಿರ್ಬೋದು. ಒಬ್ಬ ಲೇಖಕಿ, ಕನ್ನಡದ ಒಬ್ಬ ಲೇಖಕಿ ಮೊಟ್ಟ ಮೊದಲ ಬಾರಿಗೆ ಬೂಕರ್ ಪ್ರಶಸ್ತಿಯ ದೀರ್ಘ ಪಟ್ಟಿ, ಪ್ರಶಸ್ತಿ ಬರುತ್ತೋ ಬಿಡುತ್ತೋ ಅದು ಬೇರೆ ವಿಷಯ, ಆ ಪಟ್ಟಿಗೆ ಸೇರೋ ಅಷ್ಟರ ಮಟ್ಟಿಗೆ ಬರೆದಿದ್ದಾರೆ ಅನ್ನೋದು ಸಹ ಕನ್ನಡಿಗರು ಹೆಮ್ಮೆ ಪಡಬೇಕಾಗಿರುವಂಥ ವಿಷಯ. ಆದ್ದರಿಂದ ಇಂಥ ಅನೇಕರು, ವೈದೇಹಿ, ವೀಣಾ ಶಾಂತೇಶ್ವರ, ಲಲಿತಾ ನಾಯ್ಕು, ಇಂಥದ್ದೊಂದು ತ್ರಿವೇಣಿ, ಅನುಪಮ ನಿರಂಜನ, MK Indira, ಇವರು ಯಾರ ಕೊಡುಗೆನೂ ಕಡಿಮೆ ಅಂತ ನಾನಂತೂ ಭಾವಿಸ್ಕೊಂಡಿಲ್ಲ. ಅವರವರ ಅನುಭವದ ನೆಲೆಯಲ್ಲಿಯೇ ಅವರವರ ರೀತಿಯಲ್ಲಿ ಅವರದೇ ಆದಂಥ ಅಭಿವ್ಯಕ್ತಿ ವಿಧಾನದಲ್ಲಿ ಕಟ್ಟಿಕೊಟ್ಟಿದ್ದಾರೆ. ಅನೇಕರು ಜನಪ್ರಿಯ ಅಭಿವ್ಯಕ್ತಿ ವಿಧಾನದಲ್ಲಿ ತಮ್ಮ ಕಥನಗಳನ್ನು ಕಟ್ಟಿಕೊಟ್ಟಿದ್ದಾರೆ. ಸಾಂಕೇತಿಕವಾಗಿ, ರೂಪಕಾತ್ಮಕವಾಗಿ ಕಟ್ಟಿಕೊಟ್ಟಂಥವರು ಬೇರೆ ಕಡೆ ಇದ್ದಿರಬಹುದು. ಆದರೆ ಒಂದು ವಾಚನಾಭಿರುಚಿಯನ್ನು ಬೆಳೆಸಿದಂತಹ, ವಾಚನಾಭಿರುಚಿಯನ್ನು ಬೆಳೆಸೋದ್ರ ಮುಖಾಂತರವಾಗಿ ಪುಸ್ತಕ ಸಂಸ್ಕೃತಿಗೆ ಕೊಟ್ಟಂತಹ ಲೇಖಕಿಯರ ಕೊಡುಗೆಯನ್ನು ನಗಣ್ಯ ಅಂತ ಭಾವಿಸಬಾರದು ಅನ್ನೋದು ನನ್ನ ಅಚಲವಾಗಿರುವಂಥ ನಂಬಿಕೆ. ಇದರ ಅರ್ಥ ಭಾಳ ಕೆಟ್ಟ ಕೃತಿಗಳನ್ನೆಲ್ಲ ಸಮರ್ಥಿಸ್ತಿದ್ದೀನಿ ಅಂತಲ್ಲ. ಕೆಟ್ಟ ಕೃತಿಗಳನ್ನು ಮಹಿಳೆಯರೇ ಬರೀಬೇಕಾಗಿಲ್ಲ, ಪುರುಷರು ಬರೀತಾರೆ. ಅದರಿಂದ ಕೆಟ್ಟ ಕೃತಿ, ಒಳ್ಳೆಯ ಕೃತಿ ಅದೆಲ್ಲ ವಿಮರ್ಶೆಗೆ ಸಂಬಂಧಪಟ್ಟ ವಿಷಯ, ಅದು ದೊಡ್ಡ ಚರ್ಚೆಯ ವಿಷಯ. ನನಗೆ ಈ ಕಟ್ಟುವ ಕ್ರಿಯೆ ಇದೆಯಲ್ಲ, ಕೆಡವೋ ಕ್ರಿಯೆ ಹೆಚ್ಚಾಗಿರೋ ಈ ಶತಮಾನದಲ್ಲಿ ಎಲ್ಲವನ್ನೂ ಕೆಡವೋ ಕ್ರಿಯೆ, ಕೆಡವೋದ್ರಲ್ಲಿ ಸಂಭ್ರಮಿಸ್ತೇವೆ ನಾವು. ಭಾಳ ನಾವು ಚಿಕ್ಕ ಹುಡುಗರಾಗಿದ್ದಾಗ ಈ ಸ್ಕೂಲ್ ಮಾಸ್ಟರ್ ಅಂತ ಒಂದು ಸಿನಿಮಾ ಬಂದಿತ್ತು. ಇಲ್ಲಿರೋರ್ಗೆ ಅನೇಕರಿಗೆ ನೆನಪಿರುತ್ತೆ ಅದು. BR Pantulu ಅವರು ನಿರ್ಮಾಣ ಮತ್ತು ನಿರ್ದೇಶನದಲ್ಲಿ ಬಂದಿದ್ದು. ನಮ್ಮೂರ ಹತ್ರ ಪಟ್ನಾಯಕನಹಳ್ಳಿ ಅಂತ ಒಂದು ಊರಿದೆ. ಅಲ್ಲಿ ಜಾತ್ರೆ ನಡೆಯುವಾಗ ಈ ಟೆಂಟಲ್ಲಿ ಸಿನಿಮಾ ಹಾಕ್ತಾಯಿದ್ರು. ನಾನು ಕಾಡಿ ಬೇಡಿ ನಮ್ಮ ಅಪ್ಪನ ಭಾಳ ಚೆನ್ನಾಗಿದೆಯಂತೆ ಸಿನಿಮಾ ನೋಡಲೇಬೇಕು, ಅದು ವಿದ್ಯಾರ್ಥಿಗಳಿದ್ದಾರೆ, ಮೇಷ್ಟ್ರ ವಿಷಯ ಬೇರೆ, ಮೇಷ್ಟ್ರುಗಳು ಅಂದರೆ ನಮಗೆ ಭಾಳ ಗೌರವ ಇರೋದು ಆವಾಗ.
ಗೊತ್ತಿಲ್ಲ ಈಗ ಹೇಗಿದೆ ಅಂತ. ಆಗಂತೂ ಭಾಳ ಗೌರವ ಇತ್ತು. ನೋಡಬೇಕು ಅಂತ ಹೋಗಿ ಸಿನಿಮಾ ನೋಡಿ ಯಾವುದೋ ಅಂಗಡಿ ಮುಂಗಟ್ಟಿನ ಎದುರುಗಡೆ ಟವಲ್ ಹಾಸ್ಕೊಂಡು ಮಲ್ಕೊಂಡು ಬಂದಿದ್ದೆ. ಆವಾಗ ಸಂಭ್ರಮಿಸಿದ್ದೇನು ಅಂದರೆ, ಮೇಷ್ಟ್ರಿಗಾಗಿ ವಿದ್ಯಾರ್ಥಿಗಳೆಲ್ಲ ಒಂದು ಕಟ್ಟಡವನ್ನು ಕಟ್ಟಿಕೊಡ್ತಾರೆ. ಬನ್ನಿರೈ ಬನ್ನಿರೈ ಅಂತ ಒಂದು ಹಾಡು ಬರುತ್ತೆ, ಇಡೀ ಹಾಡಿನಲ್ಲಿ ಕಟ್ಟಡವನ್ನು ಕಟ್ಟಲಾಗುತ್ತೆ. ಆಗ ಅಲ್ಲಿ ಕೂತಿರೋ ಟೂರಿಂಗ್ ಟಾಕೀಸಲ್ಲಿ ಕೂತಿರೋ ಅಂಥವರೆಲ್ಲ ಚಪ್ಪಾಳೆ ತಟ್ಟಿದರು, ಸಿಳ್ಳಿ ಹೊಡೆದ್ರು. ಅದು ಕಟ್ಟುವ ಕ್ರಿಯೆ. ಈಗ ಆ ಕಟ್ಟಡಗಳನ್ನೆಲ್ಲ ಬಾಂಬಿಟ್ಟು ಧ್ವಂಸ ಮಾಡಿದರೆ, ಯಾರನ್ನಾದರೂ ಸಾಯಿಸಿದರೆ ಈಗ ಸಿಳ್ಳಿ ಹೊಡಿತೀವಿ ಮತ್ತು ಚಪ್ಪಾಳೆ ತಟ್ತೀವಿ, ಇದೇ ವ್ಯತ್ಯಾಸ. ಹಾಗಾಗಿನೇ ಕಟ್ಟುವ ಕ್ರಿಯೆ ಇದೆಯಲ್ಲ, ಅದು ಯಾವತ್ತೂ ಒಂದು ಸಮಾಜಕ್ಕೆ ಬೇಕಾಗಿರ್ತಕ್ಕಂಥ ವಿಶೇಷವಾದ ಮೌಲ್ಯದ ಮನೋಧರ್ಮ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಸೊ ಹಾಗಾಗೇ ಈ ಪರಂಪರೆಯನ್ನು ನೋಡ್ತಾ ಬಂದಾಗ ಕನ್ನಡದಲ್ಲಿ ಆದಂತಹ ಈ ಬೆಳವಣಿಗೆ ಇದೆಯಲ್ಲ, ಈಗ ಆಧುನಿಕ ಸಂದರ್ಭ ಇದೆಯಲ್ಲ, ಅಲ್ಲಿ ಮಹಿಳೆಯರು ಎಷ್ಟು ರೀತಿಯ ಸಂವೇದನೆ ಕೊಟ್ಟಿದ್ದಾರೆ ಅಂತ ಯೋಚನೆ ಮಾಡಿ. ಒಂದು ದಲಿತ ಮಹಿಳೆಯ ಸಂವೇದನೆ ಬೇರೆ ಇರುತ್ತೆ, ಮುಸ್ಲಿಂ ಮಹಿಳೆಯ ಸಂವೇದನೆ ಬೇರೆ ಇರುತ್ತೆ, ಮಧ್ಯಮ ವರ್ಗದ ಮಹಿಳೆಯ ಸಂವೇದನೆ ಬೇರೆ ಇರುತ್ತೆ, ತೀರಾ ತಳ ಸಮುದಾಯದಲ್ಲಿರ್ತಕ್ಕಂಥರ ಸಂವೇದನೆ ಮತ್ತು ಅಭಿವ್ಯಕ್ತಿ ಬೇರೆ ಇರುತ್ತೆ. ಮಹಿಳೆ ಅಂದಾಗ ಒಂದೇ ರೀತಿಯ ಸಂವೇದನಾಶೀಲವಾಗಿರುವಂತಹ ಅಭಿವ್ಯಕ್ತಿಗಳನ್ನು ನಮಗೆ ಕೊಟ್ಟಿಲ್ಲ, ಅಂಥ ವಿನ್ಯಾಸಗಳನ್ನು ಕೊಟ್ಟಿಲ್ಲ. ಯಾಕೆಂದರೆ ಇದೊಂದು ಶ್ರೇಣೀಕೃತವಾದ ಸಮಾಜ. ಶ್ರೇಣೀಕೃತವಾದ ಸಮಾಜದಲ್ಲಿ ವಿವಿಧ ಸಾಮಾಜಿಕ ಸ್ತರಗಳಿಗೆ ಸಂಬಂಧಪಟ್ಟಂಥವರ ಅನುಭವ, ಅದು ಪುರುಷ ಇರಲಿ ಮಹಿಳೆ ಇರಲಿ, ಬೇರೆ ಬೇರೆ ಸ್ತರಗಳಿಗೆ ಸಂಬಂಧಪಟ್ಟವರ ಅನುಭವ ಇದೆಯಲ್ಲ, ಆ ವ್ಯತ್ಯಾಸವನ್ನು ಈ ಸಮಾಜವೇ ಮಾಡಿಬಿಟ್ಟಿರುತ್ತೆ ಎಷ್ಟೋ ಸಂದರ್ಭದಲ್ಲಿ. ಹಾಗಾಗಿ ಇತ್ತೀಚಿನ ಆಧುನಿಕ ಸಂದರ್ಭದಲ್ಲಿ ಬಹಳ ವಿಶೇಷವಾಗಿ ನಡೆದಿದ್ದೇನೆಂದರೆ, ಶಿಕ್ಷಣದ ವಿಸ್ತರಣೆಯಿಂದ ಸಂವೇದನೆಯ ವಿಸ್ತರಣೆಯೂ ಆಯಿತು ನಮ್ಮಲ್ಲಿ. ಶಿಕ್ಷಣದ ವಿಸ್ತರಣೆ ಇದೆಯಲ್ಲ, ಅದು ಬಹಳ ಮುಖ್ಯವಾದದ್ದು ಈ ದೇಶದಲ್ಲಿ ನಡೆದದ್ದು. ಅದರ ವಿಸ್ತರಣೆಯಿಂದ ಸಂವೇದನೆ ವಿಸ್ತರಣೆ ಆಯಿತು. ಅದರ ಜೊತೆಗೆ ಚಳುವಳಿಗಳ ಪ್ರೇರಣೆಯಿಂದಲೂ ಸಹ ನಮ್ಮ ಸಂವೇದನೆಗೆ ಬೇರೆ ಬೇರೆ ಸ್ಥಿತ್ಯಂತರಗಳು ಒದಗಿ ಬಂದದ್ದು ಉಂಟು. ಈಗ 12ನೇ ಶತಮಾನದಲ್ಲಿ ನಡೆದ ವಿಸ್ಮಯ ಇದೆಯಲ್ಲ, ಅಕ್ಕಮಹಾದೇವಿ, ಸೂಳೆ ಸಂಕವ್ವೆ, ಕಾಳವ್ವೆ ಅಂತವ್ರು ಬರೆದಿದ್ದಿದೆಯಲ್ಲ, ಆನಂತರದ ದಿನಗಳಲ್ಲಿ ಯಾಕೆ ಕಾಣಿಸಿಕೊಳ್ಳಿಲ್ಲ ಅಂತ ನನಗಿನ್ನೂ ಒಂದು ಪ್ರಶ್ನೆ ಇದೆ. ಅದನ್ನು ಬಿಟ್ಟರೆ ಅಂಥದ್ದೊಂದು ಆಧುನಿಕ ಸಂವೇದನೆಯನ್ನು ಕೊಟ್ಟಂತಹ ಅನೇಕ ಲೇಖಕಿಯರಿರೋದನ್ನು ನಾವಿಲ್ಲಿ ನೋಡ್ತಿದ್ದೇವೆ. ಆ ಸ್ತ್ರೀ ಸಂವೇದನೆ ಎನ್ನೋದು ನನ್ನ ದೃಷ್ಟಿಯಲ್ಲಿ ಕಾಲಾತೀತವಾದದ್ದು. ಆದರೆ ಸ್ತ್ರೀವಾದ ಆಧುನಿಕವಾದದ್ದು. ಸ್ತ್ರೀ ಸಂವೇದನೆ ಎಲ್ಲ ಕಾಲದಲ್ಲೂ ಇತ್ತು. ನಳನ ಜೊತೆ ಇದ್ದ ದಮಯಂತಿ ಜೊತೆ ಇತ್ತು, ಹರಿಶ್ಚಂದ್ರನ ಜೊತೆ ಚಂದ್ರಮತಿಲೂ ಇತ್ತು, ಸತ್ಯವಂತನ ಜೊತೆ ಸಾವಿತ್ರಿಲೂ ಇತ್ತು, ದ್ರೌಪದಿಲಿತ್ತು, ಬೇರೆ ಬೇರೆ ರೀತಿಯಲ್ಲಿತ್ತು ಅಷ್ಟೇನೆ. ಅವರವರ ಸಂವೇದನೆಯ ಸ್ವರೂಪ ಬೇರೆ. ಆದರೆ ಸ್ತ್ರೀವಾದ ಆಧುನಿಕ ಸಂದರ್ಭದಲ್ಲಿ ಹುಟ್ಟಿದ್ದು ಅಂತ. ಕನ್ನಡದಲ್ಲಿ 1908ರಲ್ಲಿ ಮೊದಲ ಕಾದಂಬರಿ ಬಂದದ್ದು, ಶಾಂತಾಬಾಯಿ ನೀಲ್ಗಾರ ಅನ್ನೋರು ಬರೆದದ್ದು. ಅದರ ನಂತರದಲ್ಲಿ 1913ರಲ್ಲಿ ನಂಜನಗೂಡು ತಿರುಮಲಾಂಬ ಅವರು ಬರೆದ ಸುಶೀಲೆ ಅನ್ನುವಂಥ ಕಾದಂಬರಿ ಬಂದದ್ದು. ಅಲ್ಲಿವರೆಗೆ ಇಲ್ಲಿ ಬಂದಿರುವಂಥ ಇಲ್ಲಿವರೆಗಿನ ಮಹಿಳೆಯರ ಕಾದಂಬರಿಗಳನ್ನು ನೋಡಿ ನಾನು ಸಾಧ್ಯವಾದಷ್ಟು ಹೆಚ್ಚು ಓದಿದ್ದೇನೆ ಅವರ ಕಾದಂಬರಿಗಳನ್ನು. ನಮ್ಮಲ್ಲಿ ಕನ್ನಡ ಅಧ್ಯಯನ ಕೇಂದ್ರದಲ್ಲಿ ಒಂದು ಸಾಹಿತ್ಯ ವಾರ್ಷಿಕ ಅಂತ ಬರ್ತಾಯಿತ್ತು ಹಿಂದೆ, ಶಿವರುದ್ರಪ್ಪನವರಿದ್ದ ಕಾಲದಲ್ಲಿ. ಇಡೀ ವರ್ಷದ ವಿವಿಧ ಪ್ರಕಾರಗಳಲ್ಲಿ ಪ್ರಕಟವಾಗಿರುವಂಥ ಪುಸ್ತಕಗಳನ್ನೆಲ್ಲ ನಾವೇ ಅಧ್ಯಾಪಕರು ಬೇರೆ ಬೇರೆ ಇದನ್ನು ಹಂಚಿಕೊಂಡು ನಾವು ಬರೀತಾ ಇದ್ವಿ. ಒಂದು 3 ವರ್ಷ ನಾನು ಶಿವರುದ್ರಪ್ಪನವ್ರಿಗೆ ಒತ್ತಾಯ ಮಾಡಿ ಲೇಖಕಿಯರ ಪುಸ್ತಕ ನನಗೆ ಕೊಡಿ ಸರ್, ಬರಿತೀನಿ ಅಂತ ಹೇಳಿದೆ. ಕನಿಷ್ಠ ಪ್ರತಿ ವರ್ಷ ಒಂದು 60-60 ಕಾದಂಬರಿ ಓದಿದ್ದೀನಿ ನಾನು. ಹಾಗಾಗಿ ಮಹಿಳೆಯರ ಬಗ್ಗೆ ಮಾತಾಡೋವಂಥ ಹಕ್ಕು ನನಗಿದೆ ಅಂತ ಅಷ್ಟು ಕಾದಂಬರಿಗಳು ಹೋಗಿ ಈಗಲೂ ಓದ್ತಾ ಇದ್ದೇನೆ. ಸೊ ಇಂಥದ್ದೊಂದು ಪರಂಪರೆ, ಆಧುನಿಕ ಪರಂಪರೆ ಇದೆಯಲ್ಲ, ಇದರ ಮುಂದುವರೆದ ಇಷ್ಟನ್ನು ಹೇಳೋದಕ್ಕೆ ಕಾರಣ ಇಷ್ಟೇ, ಇದರ ಜೊತೆಯಲ್ಲೇ ಆ ಪರಂಪರೆಯನ್ನು ಮುಂದುವರಿಸ್ತಾ ಹೊಸ ರೀತಿಯ ಸಂವೇದನೆ ಮತ್ತು ಹೊಸ ರೀತಿಯ ಆಲೋಚನಾ ವಿಧಾನವೊಂದನ್ನು ತಮ್ಮದೇ ಆದಂತಹ ರೀತಿಯಲ್ಲಿ ಅಭಿವ್ಯಕ್ತಿಸಿರ್ತಕ್ಕಂಥವರು Kusuma Abboor. ಹಾಗಾಗಿ Kannada Sahitya ಲೋಕದ ಸ್ತ್ರೀ ಸಂವೇದನೆಯ ಒಂದು ಪರಂಪರೆ ಏನಿದೆ ಅದರ ಮುಂದುವರಿದ ಒಂದು ಹಂತವಾಗಿ Kusuma Abboor ಈ ಕೃತಿಯನ್ನು ನೋಡೋದಕ್ಕೆ ಸಾಧ್ಯ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಈ ಹಳ್ಳಿಯಲ್ಲಿ ಹುಟ್ಟಿ ನಗರಕ್ಕೆ ಬಂದಂಥ ಕಥನವನ್ನು ನಾವು ಇಲ್ಲಿ ಕಾಣ್ತಾ ಬರ್ತೇವೆ. ಇಲ್ಲಿ ಮುಖ್ಯವಾಗಿ ಎರಡು ಪಾತ್ರಗಳು ನನಗೆ ಮುಖ್ಯ ಅಂತ ಅನಿಸಿದ್ದು. ಅನೇಕ ಪಾತ್ರಗಳು ಬರುತ್ತವೆ, ಎಷ್ಟು ಅಂದರೆ ಅಸಂಖ್ಯಾತವಾದಂತಹ ಪಾತ್ರಗಳು ಬರುತ್ತವೆ ಎಷ್ಟೋ ಸಾರಿ ಇಲ್ಲಿ. ಆದರೆ ಒಬ್ಬ ಜಯಮ್ಮ, ಒಬ್ಬ ಸುಮ. ಜಯಮ್ಮ, ಜಯಮ್ಮನ ಮಗಳು ಸುಮ. ಜಯಮ್ಮ ಗ್ರಾಮೀಣ ಭಾಗದಲ್ಲೇ ಇರ್ತಾರೆ, ಸುಮ ನಗರಕ್ಕೂ ಬರ್ತಾರೆ, ವಿವಾಹ ಆದ ತಕ್ಷಣ ವಿದ್ಯಾವಂತರಾಗ್ತಾರೆ. ಜಯಮ್ಮನ ಅನುಭವ ಬೇರೆ, ಸುಮ ಅನುಭವ ಇನ್ನಷ್ಟು ವಿಸ್ತರಣೆ ಆಗ್ತಾ ಇರುತ್ತೆ. ಇದರ ನಡುವೆ ಅವರ ಅನೇಕ ಸಂಬಂಧಗಳು, ಹಳ್ಳಿಯಲ್ಲಿರ್ತಕ್ಕಂಥ ಸಂಬಂಧಗಳು, ಒಳಘರ್ಷಣೆಗಳು ಇವೆಲ್ಲ ನಡೆಯೋದನ್ನು ಇವರು ಚಿತ್ರಿಸ್ತಾ ಹೋಗ್ತಾ ಇರೋದನ್ನು ನಾವು ನೋಡ್ತೇವೆ. ಆದರೆ ಇವೆಲ್ಲವನ್ನು ನೋಡಿದಾಗ ಗ್ರಾಮೀಣ ಭಾಗನೂ ಇದೆ, ನಗರ ಭಾಗನೂ ಇದೆ. ಅದರ ಒಳಗಡೆ ಇರುವಂತಹ ಲೇಖಕಿಯ ಸಂವೇದನೆ ಮಾತ್ರ ಗ್ರಾಮೀಣ ಸಂವೇದನೆ ಏನೇ ಅಲ್ಲಿ. ಸುಮಾ ಪಾತ್ರವನ್ನು ಚಿತ್ರಿಸಲಿ ಅಥವಾ ಜಯಮ್ಮನ ಪಾತ್ರವನ್ನು ಚಿತ್ರಿಸಲಿ, ಇದೆಲ್ಲವೂ ಗ್ರಾಮೀಣ ಸಂವೇದನೆಯ ಮುಖಾಂತರವಾಗಿಯೇ ನೋಡಿದ ಒಂದು ಕಣ್ಣನ್ನು ನಾವಿಲ್ಲಿ ಕಾಣ್ತಿದ್ದೇವೆ. ಈ ಹೆಸರೇ ವಿಶೇಷ ನನಗೆ. ರಘುನಾಥ್ ಅವರು ಕ್ಷಮಿಸಬೇಕು ಅಂತ ಕೇಳ್ಕೊಂಡು ಈ ಮಾತುಗಳನ್ನು ಹೇಳ್ತೇನೆ, ಯಾಕೆಂದರೆ ಕೃತಿ ಕುರಿತು ಅವರು ಮಾತಾಡಲಿದ್ದಾರೆ. ಸೊ ಈ ಶೀರ್ಷಿಕೆ ಇದೆಯಲ್ಲ, Doora Teera Yaana, ಇದೊಂದು ಜೀವನಯಾನದ ವ್ಯಾಖ್ಯಾನದ ಕೃತಿ ಅಂತ ನನಗನ್ಸೋದು. ಇದೊಂದು ಜೀವನಯಾನದ ವ್ಯಾಖ್ಯಾನದ ಕೃತಿ. ಈ ಶೀರ್ಷಿಕೆ ಅನ್ನೋದೇ ಒಂದು ವ್ಯಾಖ್ಯಾನ. ಇದು ಬದುಕಿಗೆ ಸಂಬಂಧಪಟ್ಟಂತೆ ಈ ಶೀರ್ಷಿಕೆನೇ ಒಂದು ಇಂಟರ್ಪ್ರಿಟೇಷನ್. ಏನು ಬದುಕು ಅಂದರೆ ಏನು ಅಂದರೆ ಆ ವ್ಯಾಖ್ಯಾನ ಏನಂದರೆ, ಇದು Doora Teera Yaana ಇದು ನಿಲ್ಲೋದಿಲ್ಲ, ನಿಲ್ಲದ ಪಯಣ ಬದುಕು ಅನ್ನೋದು, ನಿಲ್ಲದ ಪಯಣ ಜೀವನ ಅನ್ನತಕ್ಕಂಥದ್ದು, ಕೊನೆ ಕಾಣದೇ ಇರುವ ಬದುಕಿನ ಚಿತ್ರಗಳು. ಅಂದರೆ ಇಲ್ಲಿ ಬರೋ ಎಲ್ಲ ಪಾತ್ರಗಳನ್ನು ಪೂರ್ಣವಾಗಿ ತಮ್ಮ ಬದುಕನ್ನು ಮುಗಿಸಿದವು ಅಂತಲ್ಲ, ಮುಗಿಸಿದಂತೆ ಕಂಡಾಗಲೂ ಇನ್ನೂ ಇದೆ ಬದುಕು ಅಂತ ಹೇಳೋದಿದೆಯಲ್ಲ, ಇದು ಇಲ್ಲಿರೋ ಅಂಥ ಬಹಳ ವಿಶೇಷವಾದದ್ದು. ನಮ್ಮಲ್ಲಿ ಒಂದು ನಂಬಿಕೆ ಇದೆ ನೋಡಿ, ನಾವು ಸತ್ತ ಮೇಲೂ ನಮ್ಮ ಆತ್ಮ ಇನ್ನೂ ಬದುಕಿರುತ್ತೆ ಅಂತ. ಏಕೆಂದರೆ ಅದು ಕಾಣೋದಿಲ್ಲ. ಆತ್ಮ ಅನ್ನೋದು ನಿರಾಕಾರ, ದೇಹ ಅನ್ನೋದು ಆಕಾರ. ಆ ನಿರಾಕಾರ ಇನ್ನೂ ಬದುಕಿರುತ್ತೆ, ಅದು ನಾವಂದರೆ ಇನ್ನೂ ಆತ್ಮದ ರೂಪದಲ್ಲಿ ಇರ್ತೇವೆ ಅಂತ. ನಾನು ಅದನ್ನು ಇನ್ನೊಂದು ರೀತಿ ಹೇಳೋಕ್ಕೆ ಇಷ್ಟಪಡ್ತೇನೆ. ಈ ಕಾದಂಬರಿ ಓದಿದ್ದಾದ ಮೇಲೆ ನಾವೆಲ್ಲ ಅಲ್ಲದೆ ಇದ್ದರೂ ಬಹಳಷ್ಟು ಜನ ನಮ್ಮ ಅಗಲಿಕೆಯ ನಂತರವೂ ಬೇರೆ ಬೇರೆ ರೀತಿಯಲ್ಲಿ ಬದುಕಿರ್ತಾರೆ, ಅವ್ರ ಜೀವನ ಮುಂದುವರಿತಾ ಇರುತ್ತೆ. ಈಗ ಪಂಪನ ಬಗ್ಗೆ ಮಾತಾಡ್ತೇವೆ, ಪಂಪನ ಜೀವನ ನಮ್ಮ ಮುಖಾಂತರ ಮುಂದುವರಿತಿದೆ, ಬಸವಣ್ಣರ ಜೀವನ ಮುಂದುವರಿಯುತ್ತೆ, ಕುವೆಂಪು ಅವ್ರ ಜೀವನ ಮುಂದುವರಿಯುತ್ತೆ. ಯಾರೂ ಪ್ರಸಿದ್ಧರಲ್ಲದೆ ಇರೋದನ್ನು ಸಹ ಅವರವ್ರ ಕುಟುಂಬದವರು ಅವರವರನ್ನು ಜ್ಞಾಪಿಸ್ಕೊತಾನೆ ಇರ್ತಾರೆ. ಇವನು ಹೀಗಿದ್ನಯ್ಯ, ಅವನು ಹಾಗಿದ್ದ ಅಂತ ಜ್ಞಾಪಿಸ್ಕೋತಾ ಇರ್ತಾರೆ. ಅಂದರೆ ನಾವು ಅಗಲಿದ ನಂತರವೂ ನಮ್ಮ ಜೀವನದ ಪಯಣ ಇದೆಯಲ್ಲ, ಅದರ ಯಾನ ಇದೆಯಲ್ಲ, ಅದು ನಡೀತಾ ಇರುತ್ತೆ. ಈ ಥರದ ಒಂದು ತತ್ವಜ್ಞಾನೀಯವಾಗಿರ್ತಕ್ಕಂತಹ ಚಿಂತನಾ ವಿಧಾನವೊಂದನ್ನು ಈ ಕೃತಿ ಓದಿದಾಗ ನಮಗೆ ಕೊಡುತ್ತೆ ಅನ್ನೋದೇ ಅದರ ಒಂದು ವಿಶೇಷ ಅಂತ ನಾನು ಅಂದ್ಕೊಂಡಿದ್ದೇನೆ. ಇವರದೇ ಇಲ್ಲಿ ಬರುವಂಥ ಸುಮಾ ಅನ್ನುವಂಥ ಪಾತ್ರ ಆಡುವ ಅನೇಕ ಮಾತುಗಳು ಅವು ತಾತ್ವಿಕ ಅನ್ನೋದಕ್ಕಿಂತ ತತ್ವಜ್ಞಾನದ ರೀತಿಯಲ್ಲಿ ಫಿಲಾಸಫಿಕಲ್ ಆಗಿರೋ ಮಾತುಗಳನ್ನು ಆಡ್ತಾರೆ. ಬದುಕು ಅಂದರೆ ಒಂದು ದ್ವಂದ್ವ ಇರುತ್ತೆ, ಇನ್ನೊಬ್ಬರಿಗೆ ತೊಂದರೆ ಆಗದೆ ಬದುಕೋದೇ ನಿಜವಾದ ಮನುಷ್ಯ ಧರ್ಮ ಅಂತ ಕರೀತಾರೆ. ಇನ್ನೊಬ್ಬರಿಗೆ ತೊಂದರೆ ಕೊಡಬಾರದು, ಅದು ನಿಜವಾದ ಮನುಷ್ಯ ಧರ್ಮ. ಅಂದರೆ ಮನುಷ್ಯ ಧರ್ಮದ ಬಗೆಗೆ ವ್ಯಾಖ್ಯಾನವನ್ನು ನಾವಿಲ್ಲಿ ನೋಡ್ತೇವೆ. ದ್ವಂದ್ವ, ಸತ್ಯನಿಷ್ಠತೆ, ಸಹಿಷ್ಣುತೆ ಇವುಗಳು ಬಹಳ ಮುಖ್ಯ ಅಂತ ಹೇಳಿ ಇಡೀ ಕಾದಂಬರಿಯನ್ನು ಓದಿದಾಗ ನನಗೆ ಅನಿಸಿದ್ದು. ಈ ಪ್ರಧಾನವಾಗಿ ಕಾದಂಬರಿಯ ಪಾತ್ರಗಳ ಗುಣವೂ ಅದೇನೇನೆ, ಸತ್ಯವಂತರಾಗಿರಬೇಕು ಅಂದರೆ ಸುಳ್ಳು ಹೇಳಬಾರದು, ಸತ್ಯನಿಷ್ಠೆ ಇರಬೇಕು, ಸಹಿಷ್ಣುತೆ ಇರಬೇಕು ಮತ್ತು ದ್ವಂದ್ವಗಳನ್ನು ಮೀರಬೇಕು. ಬದುಕು ಅನ್ನೋದೇನೇ ವೈರುಧ್ಯಗಳ ಒಂದು ಒಕ್ಕೂಟ, ಸರಳ ರೇಖೆ ಅಲ್ಲ. ಬದುಕು ಅನ್ನೋದು ಯಾವತ್ತೂ ಸರಳ ರೇಖೆ ಅಲ್ಲ, ಅನೇಕ ವೈರುಧ್ಯಗಳಿರುತ್ತವೆ, ಪರಸ್ಪರ ಮುಖಾಮುಖಿಯಾಗಿರ್ತಿರುತ್ತೆ, ಅನುಸಂಧಾನ ನಡೆಯುತ್ತೆ. ನಾವು ಆ ದ್ವಂದ್ವಗಳನ್ನು ಅಥವಾ ವೈರುಧ್ಯಗಳನ್ನು ಮೀರ್ತಾನೆ ಇರ್ತೇವೆ. ಇದು ಈ ಕೃತಿಯನ್ನು ಓದಿದಾಗ ಕಾಣತಕ್ಕಂತಹ ಒಂದು ತತ್ವಜ್ಞಾನೀಯವಾದಂತಹ ಚಿಂತನೆ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಅದರ ಜೊತೆಗೆ ಇನ್ನೊಬ್ಬರಿಗೆ ತೊಂದರೆ ಕೊಡದೆ ಬದುಕಬೇಕು ಅಂತ, ಇನ್ನೊಬ್ಬರನ್ನು ಸಹಿಸ್ಕೊಳ್ಬೇಕು ಅಂತ, ಅಸಹಿಷ್ಣುತೆ ಹೆಚ್ಚಾಗಿರುವ ಈ ಸಂದರ್ಭದ ಒಳಗಡೆ ಇವೆಲ್ಲ ಸರಳವಾದ ಮಾತುಗಳಾದರೂ ಅದಕ್ಕೊಂದು ಗಂಭೀರವಾದ ಅರ್ಥ ಇರುತ್ತೆ. ಇನ್ನೊಬ್ಬರಿಗೆ ತೊಂದರೆ ಕೊಡಬಾರ್ದು ಅನ್ನೋದು ಒಂದು ನೈತಿಕವಾದ ಪಾಠದಂತೆ ಕಾಣಿಸಿದರೂ ಸಹ ಇವತ್ತಿನ ಸಂದರ್ಭದಲ್ಲಿ ಅದಕ್ಕೆ ಬೇರೆ ಬೇರೆ ಅರ್ಥಗಳು ಬರೋದನ್ನು ನಾನು ನೋಡ್ತೇನೆ. ಹಾಗಾಗಿ ಈಗ ಈ ಕೃತಿಯ ಒಳಗಡೆ ಈ ರೀತಿಯ ಚಿಂತನೆಯ ಜೊತೆಗೆ ಕೆಲವು ಪ್ರಶ್ನೆಗಳು ಸಹ ಹುಟ್ಟುತ್ತವೆ. ಈ ಕೃತಿಯಲ್ಲಿರುವ ಪಾತ್ರಗಳೇ ಕೆಲವು ಪ್ರಶ್ನೆಗಳನ್ನು, ಬದುಕು ಅಂದರೆ ಇಷ್ಟೇನೇನ, ನಾವು ನಿರೀಕ್ಷೆ ಮಾಡೋದು ಎಷ್ಟರ ಮಟ್ಟಿಗೆ ಸರಿ, ನೆಮ್ಮದಿ ಯಾಕೆ ಸಿಗ್ತಾ ಇಲ್ಲ ಬದುಕಿನಲ್ಲಿ, ಇಂಥ ಪ್ರಶ್ನೆಗಳನ್ನು ಇಟ್ಕೊಂಡು ಶೋಧಿಸ್ತಾ ಶೋಧಿಸ್ತಾ ಹೋಗ್ತಾ ಇನ್ನೊಂದು ಮಾತನ್ನು ಹೇಳುತ್ತೆ, ಇನ್ನೊಬ್ಬರಿಗೆ ಒಬ್ಬೊಬ್ಬರಿಗೆ ಒಂದೊಂದು ನೋವು ಇದ್ದೇ ಇರುತ್ತೆ. ಇದು ಬದುಕಿನ ಫಿಲಾಸಫಿಯಲ್ಲಿರೋದು. ಏಕೆಂದರೆ ಇಲ್ಲಿ ಬರೋ ಎಲ್ಲ ಪಾತ್ರಗಳು ಒಂದಲ್ಲ ಒಂದು ಕಷ್ಟ ಅನುಭವಿಸುತ್ತವೆ, ಒಂದಲ್ಲ ಒಂದು ಸವಾಲನ್ನು ಅನುಭವಿಸುತ್ತವೆ, ಒಬ್ಬೊಬ್ಬರಿಗೆ ಒಂದೊಂದು ನೋವಿರುತ್ತೆ. ಹಾಗಾದರೆ ನಾವು ನೋವಿನ ಜೊತೆನೇ ಬದುಕದೇ ಜೀವನ ಅಂತ. ನನಗೆ ತಕ್ಷಣಕ್ಕೆ ಒಂದು ಪ್ರಸಂಗ ನೆನಪಿಗೆ ಬರುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವರು ಒಂದು ಸರಿ ಒಂದು ಮಾತನ್ನು ಹೇಳಿದರು ನನಗೆ. ಅವರ ಮಗ ಶಿವರಾಜ್ ಕುಮಾರ್ ಅವರು ಕಾಯಿಲೆ ಬಿದ್ದು MS Ramaiah ಆಸ್ಪತ್ರೆಗೆ ಸೇರಿದಾಗ ನಾನು ನೋಡೋದಕ್ಕೆ ಹೋಗಿದ್ದೆ ಅವ್ರನ್ನ. ಆಗ ರಾಜ್ಕುಮಾರ್ ಅವರು ಅಲ್ಲಿದ್ದರು. ನಾನು ನಿಮ್ಮ ಮಂಡಿ ನೋವು ಹೇಗಿದೆ ಸರ್ ಅಂತ ಕೇಳಿದೆ. ಅವರು, ಅಯ್ಯೋ ಅದರ ಕತೆ ಏನು ಹೇಳ್ತೀರಿ, ಮದ್ರಾಸಿಗೆ ತಗೊಂಡು ಹೋಗ್ಬಿಟ್ಟು ಆಪ್ರೇಷನ್ ಮಾಡಿಸ್ಬಿಟ್ರು, ಸುಮ್ಮನೆ ಬಿಟ್ಟಿದ್ರು ಆಗಿತ್ತು ನನ್ನ. ನಾವು ಯಾವಾಗಲೂ ನೋವಿನ ಜೊತೆ ಸ್ನೇಹ ಬೆಳೆಸ್ಬೇಕು ಸರ್, ಅದೇ ನಿಜವಾದ ಜೀವನ ಅಂದರು. ಅಂದರೆ ನೋವಿನ ಜೊತೆ ಸ್ನೇಹ ಬೆಳೆಸಬೇಕು ಅನ್ನೋದಿದೆಯಲ್ಲ, ಮೇಲ್ನೋಟಕ್ಕೆ ಬಹಳ ಸರಳವಾದ ಮಾತು. ಆದರೆ ನೋವಿನ ಜೊತೆ ಸ್ನೇಹ ಬೆಳೆಸಿಬಿಟ್ಟು ಬದುಕಬೇಕು ಅನ್ನೋದಿದೆಯಲ್ಲ, ಅದೊಂದು ತತ್ವಜ್ಞಾನ ನನ್ನ ದೃಷ್ಟಿಯಲ್ಲಿ. ಈ ಕೃತಿಯಲ್ಲಿ ಒಬ್ಬೊಬ್ಬರಿಗೆ ಒಂದೊಂದು ನೋವು ಇರುತ್ತೆ, ಆ ನೋವಿನ ಜೊತೆನೇ ಪಾತ್ರಗಳು ಬದುಕ್ತಾ ಇರುತ್ತವೆ ಅನ್ನೋದು ಸಹ ಬಹಳ ಮುಖ್ಯವಾದ್ದು ಅನ್ನೋ ಕಾರಣಕ್ಕಾಗಿ ಅದನ್ನು ನಾನು ಈ ಸಂದರ್ಭದಲ್ಲಿ ಜ್ಞಾಪಿಸ್ಕೊಂಡೆ. ಇನ್ನೊಂದು ಮಾತನ್ನು ಹೇಳಿ ನನ್ನ ಈ ಭಾಷಣ ಅಥವಾ ನನ್ನ ಮಾತನ್ನು ಮುಗಿಸೋದಕ್ಕೆ ಇಷ್ಟಪಡ್ತೇನೆ. ಏನೆಂದರೆ, ಈ ಕೃತಿ ಮನುಷ್ಯ ಸಂಬಂಧಗಳ ಸ್ಥಿತ್ಯಂತರವನ್ನು ಹೇಳುತ್ತೆ. ಅದರ ಜೊತೆಗೆ ಒಟ್ಟು ಬದುಕಿನಲ್ಲಿರ್ತಕ್ಕಂಥ ಜಡತೆ ಮತ್ತು ಚಲನಶೀಲತೆಗಳನ್ನು ಒಟ್ಟೊಟ್ಟಿಗೆ ಹಿಡ್ಕೊಡ್ತಾ ಹೋಗುತ್ತೆ. ಹರ್ಸ್ಕೋವಿಟ್ಸ್ ಅನ್ನುವಂಥ ಒಬ್ಬ ಮಾನವಶಾಸ್ತ್ರಜ್ಞ ಸಂಸ್ಕೃತಿಯನ್ನು ಕುರಿತು ಒಂದು ಮಾತನ್ನು ಹೇಳ್ತಾನೆ. ಸಂಸ್ಕೃತಿ ಅನ್ನೋದು ಏಕಕಾಲಕ್ಕೆ ಜಡವೂ ಹೌದು, ಚಲನಶೀಲವೂ ಹೌದು ಅಂತ. ಈ ಕೃತಿಯ ಒಳಗಡೆ ಜಡತೆಯ ರೂಪಕಗಳು ಬರುತ್ತವೆ, ಅದೇ ಜಾಗದ ಒಳಗಡೆ ಚಲನಶೀಲವಾಗಿರ್ತಕ್ಕಂಥ ರೂಪಿಕೆಗಳು ಬರುತ್ತವೆ. ಅಂದರೆ ಹರ್ಸ್ಕೋವಿಟ್ಸ್ ಹೇಳಿದಂತಹ ಸಂಸ್ಕೃತಿಯ ಒಂದು ನಿರ್ವಚನ ಇದೆಯಲ್ಲ, ಏಕಕಾಲಕ್ಕೆ ಜಡವಾಗಿರುತ್ತೆ ಮತ್ತು ಚಲನಶೀಲವಾಗಿರುತ್ತೆ. ಅಂದರೆ ಒಂದು ಮನೆ ನೋಡಿ ನೀವು, ಆ ಮನೇಲಿ ಒಂದು ಅಜ್ಜಿ ಅಥವಾ ಅಜ್ಜ, ಅವರ ಜೀವನ ವಿಧಾನ ಅವ್ರ ನಂಬಿಕೆ ಬೇರೆ ಇರುತ್ತೆ. ಮಗ ಅಥವಾ ಮೊಮ್ಮಗ ಅಥವಾ ಮೊಮ್ಮಗಳ ಜೀವನ ವಿಧಾನ ನಂಬಿಕೆ ಬೇರೆ. ಒಂದೇ ಮನೆಯ ಒಳಗಡೆ ಜಡ ಮತ್ತು ಚಲನಶೀಲತೆ ಇರುತ್ತೆ. ಹಾಗೆ ಸಮಾಜದಲ್ಲಿ ಏಕಕಾಲದಲ್ಲಿ ಜಡತೆ ಮತ್ತು ಚಲನಶೀಲತೆ ಇರುತ್ತೆ ಅಂತಿದೆಯಲ್ಲ, ಈ ಕೃತಿ ಒಟ್ಟು ಬದುಕಿನ ಒಳಗಡೆ ಇರುವ ಜಡತೆ ಮತ್ತು ಚಲನಶೀಲತೆಗಳನ್ನು ಒಟ್ಟಿಗೆ ಹಿಡ್ಕೊಡೋವಂಥ ಒಂದು ಕೆಲಸವನ್ನು ಮಾಡುತ್ತಲ್ಲ, ಇದು ಬಹಳ ವಿಶೇಷವಾದ್ದು ಅಂತ ಅಂದ್ಕೊಂಡಿದ್ದೇನೆ. ಮತ್ತು ಕುಸುಮ ಅವರದು ಅಥವಾ ಪ್ರಕಾಶ್ ಅವರು ಹೇಳಿದಾಗೆ Kusuma Abboor ಅವರದು ಒಂದು ಸಾವಧಾನದ ಒಂದು ಬರವಣಿಗೆ, ಬಹಳ ಸಾವಧಾನದಿಂದ ಅವರು ಬರೀತಾರೆ.
ಜೊತೆಗೆ ಸಾವಧಾನದ ಓದನ್ನು ನಿರೀಕ್ಷೆ ಮಾಡುತ್ತೆ ಈ ಕೃತಿ. ನಾವೇನೋ ಒಂದು ಘಟನೆ ನಡೆದು ಬಿಡುತ್ತೆ, ಇಲ್ಲೊಂದು ಕುತೂಹಲ ಇದ್ದು ಬಿಡುತ್ತೆ, ಆ ಕುತೂಹಲಕ್ಕೆ ಅನುಗುಣವಾಗಿ ನಾವು ಓದ್ಕೊಂಡು ಹೋಗ್ತೇವೆ. ಈ ಥರದ ಒಂದು ಕೃತಿಯಲ್ಲ. ಸಾವಧಾನದಿಂದ ಬದುಕಿನ ಚಿತ್ರಗಳನ್ನು, ಒಂದೊಂದು ಪಾತ್ರದ ಚಿತ್ರಗಳನ್ನು, ಒಂದು ಮನೆ ಬಂದರೆ ಆ ಮನೆಯ ಚಿತ್ರಗಳನ್ನು ಸವಿವರವಾದ ಮಾಹಿತಿಯ ಮುಖಾಂತರವಾಗಿ ಕಟ್ಟಿಕೊಡುವ ಒಂದು ಸಾವಧಾನದ ಬರವಣಿಗೆ ಇದು ಮತ್ತು ಸಾವಧಾನವನ್ನು ನಿರೀಕ್ಷೆ ಮಾಡ್ತಕ್ಕಂತಹ ಬರವಣಿಗೆ ಇದು. ಇಂಥ ಒಂದು ಜೀವನಯಾನದ ಕೃತಿಯನ್ನು ಕೊಡೋದ್ರ ಮುಖಾಂತರವಾಗಿ ತಾತ್ವಿಕವಾಗಿ ಯೋಚನೆ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಪ್ರೇರಣೆಗಳನ್ನು Kusuma Abboor ಒದಗಿಸಿಕೊಟ್ಟಿದ್ದಾರೆ ಅನ್ನೋದೇ ಒಂದು ವಿಶೇಷ. ಇಂಥ ಒಂದು ಕೃತಿಯನ್ನು ಬಿಡುಗಡೆ ಮಾಡಿದ ನನಗೆ ಸಂತೋಷ ಆಗಿದೆ ಮತ್ತು ಅವರು ಇನ್ನಷ್ಟು ಕೃತಿಗಳನ್ನು ಹೀಗೆ ಬರಿತಾ ಹೋಗಲಿ. ಒಂದು ಗಂಭೀರವಾದಂಥ ಕೃತಿಯನ್ನು ಕೊಟ್ಟಿದ್ದಾರೆ, ಅದಕ್ಕೊಂದು ತತ್ವಶಾಸ್ತ್ರೀಯವಾದಂಥ ನೆಲೆಯನ್ನು ಒದಗಿಸಿದ್ದಾರೆ. ಈ ಮುಖಾಂತರವಾಗಿ ಈ ಕೃತಿ ಕೃತಿಯಾಚೆಗೂ ಯೋಚನೆ ಮಾಡುವಂಥ ಕೆಲವು ಪ್ರೇರಕವಾದ ಅಂಶಗಳನ್ನು ಪಡೆದಿದೆ ಅಂತ ಹೇಳ್ತಾ ಅವ್ರಿಗೆ ಶುಭಾಶಯಗಳನ್ನು ಕೋರ್ತೇನೆ. ಕೇಳಿದ ನಿಮಗೆಲ್ಲ ನಮಸ್ಕಾರ.